ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, ಕಾವ್ಯವರ ತಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಹೊರಗಡೆ ವಿಷಯಗಳನ್ನ ಸ್ವಲ್ಪ ಶೇರ್ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಬಿಗ್ ಬಾಸ್ ಬಿಗ್ ಬಾಸ್ನ ಮೂಲ ನಿಯಮವನ್ನು ಉಲ್ಲಂಘಿಸಿದ್ದಾರೆ. ಆದ ಕಾರಣ ಈ ತಕ್ಷಣವೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಬಿಗ್ ಬಾಸ್ ಕಡೆಯಿಂದ ಆರ್ಡರ್ ಬರುತ್ತೆ. ಅದರಲ್ಲಿ ಸತ್ಯ ಎಷ್ಟು, ಅಸತ್ಯ ಎಷ್ಟು, ನಿಜವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರ, ಇಲ್ಲಿ ಎಡವಟ್ಟಾಗಿದ್ಯಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಯ್ತು, ಇದು ಇದು ಈ ಪ್ರಾಬ್ಲಮ್ ಆಗಿರೋ ಕಾರಣ ಕಾವ್ಯಗೆ ಏನಾದ್ರೂ ಗೇಮ್ ಎಫೆಕ್ಟ್ ಆಗುತ್ತಾ ಇಲ್ಲ, ಬಿಗ್ ಬಾಸ್ ರೂಲ್ಸ್ ಏನ್ ಮಾಡುತ್ತೆ, ರೂಲ್ಸ್ ಏನ್ ಹೇಳ್ತಾವಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಪ್ರೋಮೋ ನೋಡಿರ್ತೀರ, ಪ್ರೋಮೋದಲ್ಲಿ ಕಾವ್ಯ ಅವರ ಅಮ್ಮ ಹಾಗೂ ತಮ್ಮ ಇಬ್ರು ಬಂದಿದ್ದಾರೆ. ಇಬ್ರು ಬಂದಿರೋ ಟೈಮಲ್ಲಿ ಆ ಚೆನ್ನಾಗೆ ಎಲ್ಲ ಹಗ್ಗೆಲ್ಲ ಮಾಡ್ತಾರೆ, ಹ್ಯಾಪಿ ಎಲ್ಲ ಸ್ಪಿಲ್ ಆಗ್ತಾರೆ, ಚೆನ್ನಾಗಿ ಸಕ್ಕತ್ತಾಗೆ ನಡೆಯೋ ಟೈಮಲ್ಲಿ ಗೊತ್ತೇ ಇರುತ್ತೆ ಫ್ಯಾಮಿಲಿನ ಸೈಡಿಗೆ ಕರ್ಕೊಂಡೋಗಿ ಏನೆಲ್ಲ ಆಡ್ತಾ ಇದ್ರ, ಹೇಗೆ ಆಡ್ತಾ ಇದ್ರ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡೋ ಟೈಮಲ್ಲಿ ಖಂಡಿತವಾಗ್ಲೂ ಕಾವ್ಯ ಅವರ ತಮ್ಮ ಮಾಡಿದ್ದು ದೊಡ್ಡ ತಪ್ಪು ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಹೊರಗಡೆ ನಡೆಯೋ ವಿಷಯಗಳನ್ನ ಇವ್ರ ಹತ್ರ ಶೇರ್ ಮಾಡ್ಕೋಬಾರ್ದು. ಅದು ಎಕ್ಸ್ಪೆಷಲಿ ಏನಂದ್ರೆ ನಾಮಿನೇಷನ್ಸ್ ಅಂತ ತಗೊಂಡಾಗ ನೀನ್ ಗಿಲ್ಲಿನ ನಾಮಿನೇಟ್ ಮಾಡ್ಬೇಡ, ಏನಕ್ಕೆ ನಾನು ನಾಮಿನೇಟ್ ಮಾಡ್ತೀಯಾ, ಗಿಲ್ಲಿದು ನಿಂದು ಫ್ರೆಂಡ್ಶಿಪ್ ಬೇರೆ ಲೆವೆಲ್ ಅಲ್ಲೇ ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ, ಬೇರೆ ಮಾತು ಕೇಳಿ ನೀನ್ ಏನಕ್ಕೆ ನಾಮಿನೇಟ್ ಮಾಡ್ತೀಯಾ, ನಿಂಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಹೇಳಿದ್ದು ಕಾವ್ಯ ಗಿಲ್ಲಿ ಇಬ್ರು ಫ್ರೆಂಡ್ಸ್ ಇದ್ದಾರೆ ಅಂತ ಯಾರು ಹಿಂಗ್ ಹೇಳೋದು, ಕಂಟೆಸ್ಟೆಂಟ್ಗಳು ತಾನೇ ಹೇಳೋದು, ಅವ್ರ ಮಾತು ಏನಕ್ಕೆ ಕೇಳ್ತೀಯ ನೀನು ಅಂತೇಳಿ ಕ್ಲಿಯರ್ ಕಟ್ ಆಗಿ ಹೊರಗಡೆ ಏನ್ ಆಗ್ತಾ ಇದೆ, ಹೊರಗಡೆ ಏನ್ ಹೋಗ್ತಾ ಇದೆಯೋ ಅದನ್ನ ಕ್ಲಿಯರ್ ಕಟ್ ಆಗಿ ಕಾವ್ಯ ಅವ್ರ ತಮ್ಮ ಕಾವ್ಯಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಪಾಪ ಅವ್ರ ಅಮ್ಮ ತಡೆಯಕ್ ಹೋಗ್ತಾರೆ, ಬೇಡ ತಡೆಯೋ ಅಂತ ಅನ್ನೋ ಟೈಮಲ್ಲಿ. ಆದ್ರೂ ಅವರು ತಡೆಯೋ ಸ್ಥಿತಿಲಿ ಇರ್ಲಿಲ್ಲ. ಅವ್ರ ಅಮ್ಮಗೆ ನೀನು ಸುಮ್ನಿರಮ್ಮ ಅಂತೇಳಿ, ಅಮ್ಮನಿಗೆ ಸುಮ್ನಿರ ಅಂತೇಳಿ ಕ್ಲೀನ್ ಆಗಿ ನೀಟಾಗಿ ಯಾವ ರೀತಿ ಹೇಳ್ತಾರೆ ಅಂದ್ರೆ, ಗಿಲ್ಲಿ ಬಿಟ್ರೆ ನೀನೇ, ಗಿಲ್ಲಿ ಆದ್ಮೇಲೆ ನೀನೇ ಅನ್ನೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಕಾವ್ಯ ಗಿಲ್ಲಿ ನಿಂದು ಗಿಲ್ಲಿದು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ತುಂಬಾ ಸೋಷಿಯಲ್ ಮೀಡಿಯಾ ಮೇಂಟೈನ್ ಮಾಡೋದು ಯಾರು, ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಮೇಂಟೈನ್ ಮಾಡ್ತಾರೆ ಅವ್ರ ಅಕ್ಕ ಕೇಳಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ರದ್ದು ಟ್ರೆಂಡ್ ಆಗ್ತಾ ಇದೆ. ಅವ್ರನ್ನ ಡೈರೆಕ್ಟ್ ಆಗಿ ಹೇಳ್ತಾರೆ, ನಾಮಿನೇಟ್ ಮಾಡಕ್ಕೆಲ್ಲ ಹೋಗ್ಬೇಡ, ಟಾರ್ಗೆಟ್ ಮಾಡಕ್ ಹೋಗ್ಬೇಡ, ಮಾತ್ ಬಿಡಬೇಡ, ಚೆನ್ನಾಗಿರು, ಜೊತೆಗಿರು, ಇಬ್ಬರದು ಚೆನ್ನಾಗಿ ಹೋಗ್ತಾ ಇದೆ ಅಂತೆಲ್ಲ ಕ್ಲಿಯರ್ ಕಟ್ ಆಗಿ ಹೇಳಿದಾಗ ಎಕ್ಸ್ಪೆಷಲಿ ನಾಮಿನೇಟ್ ಮಾಡ್ಬೇಡ ಅಂತ ಹೇಳ್ತಾರೆ ನೋಡು, ಅದನ್ನೇ ಮೇನ್ ರೂಲ್ಸ್ ಇರೋದು. ಆದ ಕಾರಣ ಆ ಕಾರಣಕ್ಕೇನೆ ಬಿಗ್ ಬಾಸ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ರಪ್ಪ, ನೀವು ಇಲ್ಲೇ ಇಟ್ರೆ ಇನ್ನು ಎಲ್ಲ ಗೇಮ್ ಎಲ್ಲ ಕೆಡಿಸಿ ಹಾಳು ಮಾಡ್ತೀರ ಅಂತ ಹೇಳಿ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ. ಆದ ಕಾರಣ ಇಲ್ಲಿ ಮೇನ್ ಆಗಿ ಕಾವ್ಯನು ಕೂಡ ಆ ಬಿಗ್ ಬಾಸ್ ನ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಬಿಗ್ ಬಾಸ್ ತಪ್ಪಾಯ್ತು ಕ್ಷಮೆ ಇರ್ಲಿ ಅಂತ. ಆದ್ರೆ ಕ್ಷಮೆನ ಕೇಳೋ ಸ್ಥಿತಿಲಿ ಇಲ್ಲ ಅನ್ಸುತ್ತೆ ಬಿಗ್ ಬಾಸ್. I think ಹೊರಗಡೆ ಕಳಿಸಿ ಮತ್ತೆ ಹೊರಗಡೆ ಕಳಿಸ್ತಾರ, ಹೊರಗಡೆ ಮತ್ತೆ ಕರೆಸ್ತಾರ ಅಂದ್ರೆ ನನ್ಗೆ ಯಾಕೋ ಡೌಟ್ ಇದೆ, ಮತ್ತೆ ಹೊರಗಡೆ ಕಳಿಸಿದ ಮೇಲೆ ಮತ್ತೆ ಹೊರಗೆ ಬರಲ್ಲ, ಒಳಗಡೆ ಬರಲ್ಲ ಅಂತ.
ಡೌಟ್ ಇದೆ, ಬರಲ್ಲ. ಇನ್ನು ಅದಾದ್ಮೇಲೆ ಕಾವ್ಯಗೆ ಗೇಮ್ ಏನಾದ್ರು ಎಫೆಕ್ಟ್ ಆಗುತ್ತೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕಾವ್ಯ ಗೇಮ್ಗೆ ಏನು ಎಫೆಕ್ಟ್ ಆಗಲ್ಲ. ಅಲ್ಲಿನ ಕಂಟೆಸ್ಟೆಂಟ್ಗಳು ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನೆಗೆಟಿವ್ ಮಾಡ್ಬೋದು ಕಾವ್ಯ ಅವ್ರನ್ನ. ಯಾಕೆ ಅಂದ್ರೆ ಇದಕ್ಕಿಂತ ಮುಂಚೆನೆ ಗೊತ್ತಿರುತ್ತೆ, ರಾಶಿಕಾ ಅವ್ರ ತಮ್ಮ ಮತ್ತು ಕಾವ್ಯ ಅವ್ರ ತಮ್ಮ ಇಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಅಂದ್ರೆ ನಮ್ಮ ಅಕ್ಕ ಗ್ರೇಟು, ನಮ್ಮ ಅಕ್ಕ ಗ್ರೇಟು, ನಾವೇ ಗ್ರೇಟ್ ಅನ್ನೋ ರೀತಿಯಲ್ಲಿ ಮೆಸೇಜ್ ಎಲ್ಲ ಬರ್ತಾ ಇದ್ವು, ಕಮೆಂಟ್ಸ್ ಎಲ್ಲ ಬರ್ತಾ ಇದ್ವು, ಪೋಸ್ಟ್ ಎಲ್ಲ ಬರ್ತಾ ಇದ್ವು. ಆ ಕಾರಣಕ್ಕೆ ಇಬ್ಬರದು ಒಂದ್ ಸ್ವಲ್ಪ ಇದಾಗ್ತಾ ಇತ್ತು. ಇದೇ ಟೈಮಲ್ಲಿ ಇವರು ಕೂಡ ಈ ರೀತಿ ಆಗ್ತಾ ಇದೆ. ನಮ್ಮ ರಾಶಿಕರ್ ತಮ್ಮ ಬೆಸ್ಟು, ಕಾವ್ಯರ್ ತಮ್ಮ ವೇಸ್ಟು ಅನ್ನೋ ರೀತಿಯಲ್ಲಿ ಕಮೆಂಟ್ಸ್ ಬರೋದಂತೂ ಸತ್ಯ. ಆದ್ರೆ ಇಲ್ಲಿ ಮೇನ್ ಆಗಿ ಕಾವ್ಯ ಅವರ ಗೇಮಿಗೆ ಯಾವುದೇ ರೀತಿಯಾದ ಎಫೆಕ್ಟ್ ಆಗೋದೇ ಇಲ್ಲ. ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಮಾಡಕ್ ಮಾತ್ರ ಸಾಧ್ಯ, ಅದನ್ನ ಬಿಟ್ಟು ಇನ್ನೇನಾಗಲ್ಲ ಅನ್ಸುತ್ತೆ. ಆ ಬಿಗ್ ಬಾಸ್ ಅಲ್ಲಿನ ಕಂಟೆಸ್ಟೆಂಟ್ ಗಳಿಗೆ ಗೊತ್ತಾಗಿರ್ಬೋದು, ಏನಾದ್ರು ಹೇಳಿರ್ಬೋದು, ಹೊರಗಡೆ ವಿಷಯಗಳು ಏನು ಕಳ್ಸಿರ್ಬೋದು ಅಂತ. ಬಟ್ ಅಲ್ಲಿ ಏನಾಗುತ್ತಂದ್ರೆ ಕಾವ್ಯಗೆ ಅಲ್ಲಿನ ಮನೆಯಲ್ಲಿನ ಕಂಟೆಸ್ಟೆಂಟ್ಗಳು ಸ್ವಲ್ಪ ನೆಗೆಟಿವ್ ಆಗಿ ನೋಡಕ್ಕೆ ಪ್ರಯತ್ನ ಪಡ್ತಾರೆ. ಏನಕ್ಕಂದ್ರೆ ಒಬ್ಬ ಫ್ಯಾಮಿಲಿ ಬಂದಾಗ ಫ್ಯಾಮಿಲಿಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾ ಇದ್ದಾನೆ, ಮೇನ್ ರೂಲ್ಸ್ ಬ್ರೇಕ್ ಮಾಡಿರ ಅಂತ ಹೇಳಿ ಕಳಿಸ್ತಾ ಇದ್ದಾನೆ ಅಂದ್ರೆ ಅಲ್ಲಿ ಖಂಡಿತವಾಗ್ಲೂ ವಿಷಯ ಒಂದ್ ಬೇರೆ ತರ ಇರುತ್ತೆ. ಅವ್ರಿಗೆ ಸ್ವಲ್ಪ ಶೇಮ್ ಆದಂಗೆ ಆಗುತ್ತೆ ಅಷ್ಟೇನೆ. ಅದಾದ್ಮೇಲೆ ಮನೆಯವ್ರಿಗೂ ಅದೇ ರೀತಿ ಆಗುತ್ತೆ, ಬಂದು ವಾಪಸ್ ಬಟ್ ಬಂದ್ಬಿಟ್ರಂತೆ ಅಂತ ಸಖತ್ತಾಗಿ ಟ್ರೈನ್ ಮಾಡ್ತಾರೆ. ಅಷ್ಟ್ ಬಿಟ್ರೆ ಬೇರೆ ಏನಾಗಲ್ಲ ಅಂತ ನನ್ನ ಒಪಿನಿಯನ್. ಮತ್ ನಿಮ್ಗೆ ಪ್ರೋಮೋ ನೋಡಿದಾಗ ಏನ್ ಅನಿಸ್ತು, ಕಾವ್ಯನ ಒಂದು ಮನಸ್ಥಿತಿ ಪರಿಸ್ಥಿತಿ ನೋಡಿ ಅಂತ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಇಲ್ಲೂ ಕೂಡ ಗಿಲ್ಲಿ ವಿಷಯನೇ ಟ್ರೆಂಡ್ ಮಾಡ್ತಾ ಇದ್ರು, ಗಿಲ್ಲಿ ವಿಷಯನೇ ಮಾತಾಡ್ತಾ ಇದ್ರು. ಅದು ಎಕ್ಸ್ಪೆಷಲಿ ಇಲ್ಲಿ ಏನ್ ಗೊತ್ತಾ, ವಿನ್ನರ್ ಗಿಲ್ಲಿ ಗೊತ್ತಾಗಿದೆ, ರನ್ನರ್ ಯಾರಂತ ಪ್ರಯತ್ನ ಪಡ್ತಿದ್ರೆ ಅಟ್ಲೀಸ್ಟ್ ರನ್ನರ್ ಆದ್ರೂ ಆಗಮ್ಮ, ಗಿಲ್ಲಿ ಜೊತೆಗೆ ಇರಮ್ಮ ಅಂತ ಹೇಳೋ ಸ್ಥಿತಿ ಬಂದ್ಬಿಡ್ತು ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.